ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ರಾತ್ರಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸ್ವಲ್ಪ ಫ್ರಿಜ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಫ್ರಿಜ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಮೇಲೆ ರೂಮ್ಸು ಮತ್ತು ಹಾಲು, ಸಿಟೌಟ್ ಎಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಕೆಳಗಡೆ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಳಿ ಇತ್ತು, ಅದರಿಂದ ನಾನು ಸ್ವೆಟರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫ್ರಿಜ್ ಕ್ಲೀನ್ ಮಾಡುವಾಗ ಸ್ವಿಚ್ಚನ್ನ ಆಫ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾರಿಗೆ ಬೇಕಪ್ಪ ಕರೆಂಟ್ ಸಹವಾಸ ಅಲ್ವಾ? ನನ್ನ ಮಗಳಿಗೂ ಚಿಕ್ಕವಳಿದ್ದಾಗ, ಅಂದರೆ ಅವಳು ಪ್ಲೇ ಹೋಮ್ಗೆ ಹೋಗ್ತಾಯಿದ್ಲು, ಆಗ ನನ್ನ ಮಗಳಿಗೆ ಕರೆಂಟ್ ಶಾಕ್ ಹೊಡೆದಿತ್ತು. ಅದರಿಂದ ನನಗೆ ತುಂಬ ಭಯ ಆಗುತ್ತೆ. ಕರೆಂಟ್ ಅಂದ್ರೇ ಭಯ ಅಲ್ವಾ? ಯಾರಿಗೆ ತಾನೇ ಭಯ ಇರಲ್ಲ ಕರೆಂಟ್ ಅಂದರೆ? ಈಗ ಇನ್ನೇನು ಆಗಸ್ಟ್ 15 ಬರ್ತಾ ಇದೆ ಅಲ್ವಾ, ಆ ದಿನಕ್ಕೆ ನನ್ನ ಮಗಳಿಗೆ ಕರೆಂಟ್ ಶಾಕ್ ಹೊಡೆದು 15 ವರ್ಷಗಳಾದವು. ಅಬ್ಬಾ, ಆ ದಿನ ಅಂತೂ ನನಗೆ, ನನ್ನ ಮಗಳಿಗೆ, ನನ್ನ ಹಸ್ಬೆಂಡ್ಗೆ ಮೂರು ಜನಕ್ಕೂ ತುಂಬ ಭಯ ಆಗ್ತಾ ಇತ್ತು. ಈಗಂತೂ AC blast ಆಗುತ್ತೆ ಅಥವಾ UPS blast ಆಗುತ್ತೆ, ಮತ್ತು ಫ್ರಿಡ್ಜ್ ಬ್ಲಾಸ್ಟ್ ಆಗುತ್ತೆ, ಹಾಗೆ ಸಿಲಿಂಡರ್ ಬ್ಲಾಸ್ಟ್. ಸಿಲಿಂಡರೇನು ಕರೆಂಟ್ ವಿಷಯ ಅಲ್ಲ, ಅಂದರೂ ಅದರಿಂದನೂ ಅನಾಹುತ ಆಗೇ ಆಗುತ್ತೆ ಅಲ್ವಾ? ಸುಮಾರು ಜನ ಹೇಳ್ತಾ ಇದ್ದರು ಫ್ರಿಡ್ಜ್ ಬ್ಲಾಸ್ಟ್ ಆಗುತ್ತೆ, ಅದರಿಂದ ಈ ಥರ ಗೋಡೆಗೆ ಮತ್ತು ಫ್ರಿಜ್ಗೂ ಗ್ಯಾಪ್ ಇಟ್ಟು ಫ್ರಿಜ್ನ ಇಡಿ, ಆಗ ಫ್ರಿಡ್ಜ್ ಬ್ಲಾಸ್ಟ್ ಆಗಲ್ಲ ಅಂತ ಹೇಳ್ತಾಯಿದ್ರು. ಇದು ನಮ್ಮನೆ UPS. UPSಗೆ ಒಂದು ಜಾಗ ಇದ್ದೇ ಇರುತ್ತೆ ಅಲ್ವಾ, ಅದರಲ್ಲಿ ನಾವು UPSನ್ನು ಇಟ್ಟಿದ್ದೀವಿ. ಅದರದ್ದು ಡೋರ್ ಇರುತ್ತೆ ಅಲ್ವಾ, ಅದನ್ನು ಯಾವಾಗಲೂ ಮುಚ್ಚಿರಬಾರ್ದು, ಸ್ವಲ್ಪ ತೆಗೆದಿರಲೇಬೇಕಾಗಿರುತ್ತೆ. ನನ್ನ ಮಗಳಿಗೆ ಒಂದು ಪ್ರಾಡಕ್ಟ್ ಬಂದಿತ್ತು, ಇದೇ ಆ ಪ್ರಾಡಕ್ಟು. ಅದನ್ನು ಯೂಸ್ ಮಾಡಿ ಮುಖವನ್ನು ತೊಳಿತಾ ಇದ್ದಾಳೆ, ಯಾಕೆಂದರೆ ರಿವ್ಯೂ ಕೊಡಬೇಕಲ್ವಾ, ಅದರಿಂದ. ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನು ತೊಳೆದ್ಬಿಟ್ಟು ಕೆಳಗಡೆನೂ ವಾಶ್ ಮಾಡಿ ರಂಗೋಲಿನೂ ಬಿಟ್ಟು ಶುಕ್ರವಾರ ನೈಟ್ ಮಲ್ಕೊಂಡಿದ್ವಿ. ಬೆಳಗ್ಗೆ ಶ್ರಾವಣ ಶನಿವಾರದ ಎರಡನೇ ವಾರ ಆಗಿರೋದ್ರಿಂದ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ.
ಈಗ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಟೈಮ್ ದೇವ್ರ ಹತ್ರ ಕೂತ್ಕೊಂಡಿದ್ದೀನಿ. ಹಾಗೆ ಶ್ರಾವಣ ಶನಿವಾರ ಪೂಜೆ ಮಾಡಿದ್ರೆ ಒಳ್ಳೆಯದಂತ ಎಲ್ರಿಗೂ ಗೊತ್ತೇ ಇದೆ. ಹಾಗೆ ಶ್ರಾವಣ ಶುಕ್ರವಾರದಲ್ಲೂ ಸಹ ತುಂಬ ಜನ ಪೂಜೆ ಮಾಡ್ತಾರೆ. ಶ್ರಾವಣದಲ್ಲಿ ಗುರುವಾರ ಪೂಜೆ ಮಾಡಿದ್ರೆ ಅದು ಸಹ ಲಕ್ಷ್ಮಿಗೆ ಸಲ್ಲತ್ತಂತೆ. ಪೂಜೆ ಎಲ್ಲ ಆದಮೇಲೆ ನಾನು ಕಾಫಿ ಇಡೋದಕ್ಕೆ ಹಾಲು ತಂದಿದ್ದರು. ಎಷ್ಟು ಬೇಕಷ್ಟನ್ನು ಬಳಸ್ಕೊಂಡು ಇನ್ನು ಮಿಕ್ಕಿದ್ದನ್ನು ವಾಶ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ನಾನು ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ನ ಮಾಡ್ತಾ ಇದ್ದೀನಿ. ಸಿಹಿ ಪೊಂಗಲ್ ಅಂದರೆ ಅವಲಕ್ಕಿಯಲ್ಲಿ ಸಿಹಿ ಪೊಂಗಲ್ ಮಾಡ್ತಾರಲ್ವ, ಅದನ್ನು ಮಾಡ್ತಾ ಇದ್ದೀನಿ. ಖಾರ ಪೊಂಗಲ್ ಅಂದರೆ ಅದೇ ಮಾಮೂಲಿ ಎಲ್ಲರೂ ಮಾಡ್ತಾರಲ್ವ, ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿ ಅದನ್ನು ಮಾಡ್ತಾ ಇದ್ದೀನಿ. ಈಗ ಕುಕ್ಕರ್ನಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ಹಾಗೆ ಉಪ್ಪು ಎಲ್ಲವನ್ನು ಹಾಕಿ, ಅರಿಶಿನವನ್ನು ಹಾಕಿ, ಒಂದೇ ಒಂದು ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಬಿಟ್ಟು ಕೂಗಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಪಕ್ಕದಲ್ಲಿ ನಾನು ಸಿಹಿ ಪೊಂಗಲ್ಗೆ ಅಂತ ಹೇಳಿ ಬೆಲ್ಲವನ್ನು ಕರಗಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನೀರು ಮತ್ತು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಬೆಲ್ಲವನ್ನು ಸ್ವಲ್ಪ ಕಲ್ಲಿನಲ್ಲಿ ಕುಟ್ಟು ಪುಡಿ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಹೀಗೆ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕಿದ್ರೆ ಬೇಗ ಕರಗತ್ತೆ, ಅದಕ್ಕೋಸ್ಕರ ಹೀಗೆ ನಾನು ಹಾಕ್ತಾ ಇದ್ದೀನಿ. ಇದನ್ನು ಬೆಲ್ಲದ ಸಿರಪ್ ಅಂತ ಕರೀತಾರೆ. ಏನಿಲ್ಲ, ಬೆಲ್ಲನ ಹೀಗೆ ಕುಟ್ಟಿ ಪುಡಿ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದ್ದಿದ ಮೇಲೆ, ಅಂದರೆ ಬೆಲ್ಲ ಎಲ್ಲ ಕರಗಿ ಕುದೀತಾ ಇರುತ್ತೆ ಅಲ್ವಾ, ಆಗ ಸ್ಟವ್ ಆರಿಸ್ಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗಿರೋದನ್ನು ಶೋಧಿಸ್ಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಂಡು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ತುಂಬ ದಿನ ಬಳಸ್ಕೊಳ್ಬಹುದು. ಆದರೆ ಇದನ್ನು ಶೋಧಿಸಿ ಮಾತ್ರನೇ ಎತ್ತಿಟ್ಕೊಳ್ಬೇಕು, ಏಕೆಂದರೆ ತುಂಬ ಗಲೀಜಿರುತ್ತೆ. ಒಂದೊಂದು ಬೆಲ್ಲದಲ್ಲಿ ಗಲೀಜು ಅಷ್ಟೇನೂ ಇರಲ್ಲ, ಇನ್ನು ಬೇರೆ ಬೇರೆ ಬೆಲ್ಲಗಳಲ್ಲಿ ತುಂಬ ಗಲೀಜಿರುತ್ತೆ. ಅದರಿಂದ ಶೋಧಿಸ್ಕೊಂಡೇ ಎತ್ತಿಟ್ಕೊಳ್ಬೇಕು. ಈಗ ನೋಡಿ, ನಾವು ಕಪ್ಪು ಬೆಲ್ಲ ತಂದಿದ್ದೀವಿ, ಇದರಲ್ಲಷ್ಟೇನು ಗಲೀಜಿರಲ್ಲ. ಬಿಳಿ ಬೆಲ್ಲ ಬರುತ್ತೆ ಅಲ್ವಾ, ಅದು ಸ್ವಲ್ಪ ಸ್ವಲ್ಪ ಸಕ್ಕರೆ ಥರ ಟೇಸ್ಟ್ ಕೊಡುತ್ತೆ. ಅದರಲ್ಲಿ ಮತ್ತು ಅಚ್ಚು ಬೆಲ್ಲ ಇರುತ್ತಲ್ವ, ಅದರಲ್ಲೆಲ್ಲ ತುಂಬ ಗಲೀಜಿರುತ್ತೆ, ಸಗಣಿ ಸಗಣಿನೇ ಸಿಗ್ತಾ ಇರುತ್ತೆ. ಅದರಿಂದ ತುಂಬ ಚೆನ್ನಾಗಿ ಶೋಧಿಸ್ಕೊಂಡು ಎತ್ತಿಟ್ಕೊಳ್ಬೇಕು. ಈ ಬೆಲ್ಲವನ್ನು ಮಾಡಬೇಕಾದ್ರೆ ಸುಣ್ಣ, ಸಗಣಿ ಇವೆಲ್ಲವನ್ನು ಬಳಸ್ತಾರಂತೆ, ಅದರಿಂದ ಗಲೀಜು ಜಾಸ್ತಿ ಇರುತ್ತೆ. ಈಗ ಅದನ್ನು ಕುದಿಯೋದಕ್ಕೆ ಬಿಟ್ಟು ನಾನು ಅವಲಕ್ಕಿ ಪೊಂಗಲ್ ಮಾಡ್ತಾ ಇದ್ದೀನಲ್ವ, ಅದರಿಂದ ಸ್ವಲ್ಪ ಅವಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಭತ್ತದ ಹೊಟ್ಟೆಲ್ಲ ಇರುತ್ತೆ ಅಲ್ವಾ, ಅದರಿಂದ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ.
ಹೀಗೆ ಒಂದು ಮೊರದಲ್ಲಿ ಹಾಕಿಬಿಟ್ಟು ಇದನ್ನು ಕೇರ್ ಬಿಟ್ಟರೆ, ಅಂದರೆ ಅಕ್ಕಿ ಎಲ್ಲ ಕೇರ್ತಾರಲ್ವ, ಆ ಥರ ಕೇರ್ ಬಿಟ್ಟರೆ ಅದರ ಹೊಟ್ಟೆಲ್ಲ ಹೊರಟು ಹೋಗುತ್ತೆ. ಈಗ ನಾನು ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಒಳಗಡೆ ಮಾಡಿದ್ರೆ ಸ್ವಲ್ಪ ಮತ್ತೆ ಹರಡುತ್ತೆ ಅಲ್ವ, ಈಗಷ್ಟೇ ಪೂಜೆ ಮಾಡಿರೋದ್ರಿಂದ ಹರಡೋದೇನು ಬೇಡ ಅಂತ ಹೇಳಿ ಹೊರಗಡೆಗೆ ಬಂದು ಈ ಕೆಲಸವನ್ನು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸೊಸೈಟಿಯಲ್ಲಿ ತೆಗೆದುಕೊಂಡು ಬಂದಿರೋ ಅಕ್ಕಿನೂ ಇದೆ, ಅದನ್ನು ಹೀಗೆ ಕೇರ್ಬಿಟ್ಟು ಎತ್ತಿಟ್ಕೊಳ್ಬೇಕು. ಒಂದೊಂದು ಸರ್ತಿ ಸೊಸೈಟಿಯಲ್ಲಿ ಕೊಡೋ ಅಕ್ಕಿಲೂ ಸಹ ತುಂಬ ಗಲೀಜಿರುತ್ತೆ, ಅದನ್ನು ಸಹ ಹೀಗೆ ಮೊರದಲ್ಲಿ ಹಾಕಿಬಿಟ್ಟು ಕೇರ್ ಬಿಟ್ಟರೆ ಅದರದ್ದು ಗಲೀಜೆಲ್ಲ ಹೊರಟು ಹೋಗುತ್ತೆ. ಹಾಗೆ ಒಂದ್ರಿಯಲ್ಲೂ ಸಹ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಳ್ಬೇಕಾಗತ್ತೆ. ಈಗ ನಾನು ಅವಲಕ್ಕಿಯನ್ನು ಕ್ಲೀನ್ ಮಾಡಿದ್ದಾದಮೇಲೆ ತುಂಬ ಗಲೀಜಿರುತ್ತೆ, ಅದರಿಂದ ನಾನು ಒಂದು 3-4 ಸರ್ತಿ ತೊಳ್ಕೊಳ್ತೀನಿ. ಅಷ್ಟು ಸರ್ತಿ ತೊಳ್ಕೊಂಡ್ರೂ ಸಹ ಬಿಳಿ ನೀರು ಬಂದೇ ಇರೋದಿಲ್ಲ, ಇನ್ನೂ ಕೊಳೆ ಕೊಳೆ ನೀರು ಥರನೇ ಇರುತ್ತೆ. ಈಗ ತೊಳೆದಿದ್ದಾದಮೇಲೆ ಇದನ್ನು ಸ್ವಲ್ಪ ಟೈಮ್ ನೆನೆಯೋದಕ್ಕೆ ನೀರು ಹಾಕಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಪಕ್ಕದಲ್ಲಿ ಕುಕ್ಕರ್ನಲ್ಲಿ ನಾನು ಪೊಂಗಲ್ಗೆ ಇಟ್ಟಿದ್ದೆ ಅಲ್ವಾ, ಅದು ಕೂಗಿಯೂ ಆಯಿತು, ಕೂಲ್ ಆಗಿಯೂ ಆಯಿತು. ಅದರಿಂದ ಒಗ್ಗರಣೆಗೆ ಅಂತ ಹೇಳಿ ನಮ್ಮ ಪಾಟ್ನಲ್ಲಿ ಕರಿಬೇವು ಗಿಡ ಇದೆ, ಅದರಿಂದ ಕರಿಬೇವು ಸೊಪ್ಪನ್ನು ಬಿಡಿಸ್ಕೊಂಡು ಬರೋದಕ್ಕೆ ಹೋಗಿದ್ದೀನಿ. ಈಗ ಚಿಗುರು ಬರ್ತಾ ಇದೆ, ಮಳೆಯೆಲ್ಲ ಬಂದಿತ್ತಲ್ವ, ಅದರಿಂದ ಹಳೇದೆಲ್ಲ ಕಿತ್ಕೊಂಡು ಬಿಟ್ಟಿದ್ವಿ. ಈಗ ಚಿಗುರು ಬರ್ತಾ ಇದೆ, ತುಂಬ ಚೆನ್ನಾಗಿ ಚಿಗುರಿದೆ. ಈಗ ಒಣಮೆಣಸಿನ್ಕಾಯಿನೂ ಒಂದೆರಡು ಎತ್ಕೊಳ್ತಾ ಇದ್ದೀನಿ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
संत समागम, संत समागम, संत समागम, संत समागम करे निरंतर, संत समागम करे निरंतर, जग से हो उपरा, जग से हो उपरात। ब्रह्मानंद परम पद पावे, ब्रह्मानंद ब्रह्मानंद।
ಈಗ ನಾನು ಒಂದು ಪ್ಯಾನ್ ತೊಗೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಒಂದೆರಡು ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಹಿಂಗು. ಮನೆಯಲ್ಲಿ ಗೋಡಂಬಿ ಖಾಲಿಯಾಗಿತ್ತು, ಅದರಿಂದ ಗೋಡಂಬಿ ಏನು ಹಾಕಲಿಲ್ಲ. ಗೋಡಂಬಿ ಹಾಕಿದ್ರಂತೂ ಪೊಂಗಲ್ ತುಂಬ ರುಚಿಯಾಗಿರುತ್ತೆ. ಈಗ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿಯನ್ನು ಕುಡಿದ್ಬಿಟ್ಟು ನಾನು ಸಿಹಿ ಪೊಂಗಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಲನ್ನು ಕಾಯಿಸ್ಕೊಂಡಿದ್ದೀನಿ. ಹಾಲಿಗೆ ನಾನು ಅವಲಕ್ಕಿ ನೆನೆಸಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಹಾಲಲ್ಲಿ ಅವಲಕ್ಕಿ ಬೇಯಬೇಕಾಗತ್ತೆ, ಅದರಿಂದ ಹಾಕ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಖಾರ ಪೊಂಗಲ್ಗೆ ಒಗ್ಗರಣೆಯನ್ನು ಹಾಕಿಬಿಟ್ಟು ಮುಚ್ಚಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಟೈಮ್ ಹಾಲಿನಲ್ಲಿ ಅವಲಕ್ಕಿಯನ್ನು ಬೇಯಿಸ್ಕೊಳ್ಳೋಣ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले।
ಈಗ ನಾನು ಬೆಲ್ಲದ ಸಿರಪ್ ಮಾಡ್ಕೊಂಡಿದ್ದೆ ಅಲ್ವಾ, ಎಷ್ಟು ಸಿಹಿ ಬೇಕು ಅಷ್ಟನ್ನು ನಾವು ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನನ್ನ ಹಸ್ಬೆಂಡ್ ಬಂದುಬಿಟ್ಟು ಏನು ತಿಂಡಿ ಅಂತ ಕೇಳ್ತಾಯಿದ್ರು. ಅದಕ್ಕೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೆ. ಈಗ ತಿಂಡಿನೂ ರೆಡಿಯಾಯಿತು. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ.
ಹಾಗೆ ಇಬ್ಬರು ತಿಂಡಿ ತಿಂತಾ ತಿಂತಾ ಟಿವಿ ನೋಡ್ತಾ ಇದ್ದೀವಿ. ಟಿವಿಯಲ್ಲಿ ಬೆಂಕಿಯಲ್ಲಿ ಅರಳಿದ ಹೂವು ಫಿಲ್ಮಿಂದ ಒಂದು ಸಾಂಗ್ ಇದೆ ಅಲ್ವಾ, ರಾಮಕೃಷ್ಣ ಅವರು ಹಾಡ್ತಾರಲ್ವ, ಸುಹಾಸಿನಿ ಅವ್ರದ್ದು ತಂಗಿ ಮದುವೆ ನಡೀತಾ ಇರುತ್ತೆ. ಆವಾಗ ಅವರು ಒಂದು ಹಾಡು ಹೇಳ್ತಾ ಇರ್ತಾರೆ. ಆ ಹಾಡಂತೂ ಎಲ್ರಿಗೂ ತುಂಬ ಇಷ್ಟ ಆಗತ್ತೆ. ನಾವು ಚಿಕ್ಕವರಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಆ ಹಾಡು ಚಿಕ್ಕವರಿದ್ದಾಗಲಿಂದನೂ ಇಷ್ಟ ಇತ್ತು, ಈಗಲೂ ಸಹ ತುಂಬ ಇಷ್ಟ ಆಗತ್ತೆ. ಈ ಫಿಲ್ಮ್ ಚೆನ್ನಾಗಿದೆ, ಹಾಗೆ ಹಾಡುಗಳು ಸಹ ತುಂಬ ಚೆನ್ನಾಗಿದ್ದಾವೆ. ಈಗ ತಿಂಡಿ ತಿಂದಿದ್ದಾಯಿತು. ನನ್ನ ಮಗಳಿಗೆ ಎಕ್ಸಾಮ್ ಇತ್ತು ಅಂತ ಹೇಳಿ ಕಾಲೇಜ್ಗೆ ಹೋಗಿದ್ದಾಳೆ. ನನ್ನ ಹಸ್ಬೆಂಡು ಸಹ ಅಂಗಡಿ ಓಪನ್ ಮಾಡೋದಕ್ಕೆ ಹೋದರು. ನಾನು ಹಾಗೆ ಕೂತಿದ್ದೆ. ಮತ್ತು ಒಂದು ಹುಡುಗ ಬಂತು, ಅಂದರೆ ಲಾಸ್ಟ್ ವೀಕ್ ಬಂದಿದ್ದರು ಅಲ್ವಾ, ಶ್ರೀರಮಣ ಗೋವಿಂದ ಗೋವಿಂದ ಅಂತ ಹೇಳಿ, ಅದೇ ಹುಡುಗ ಈ ವೀಕು ಸಹ ಬಂದರು. ಅವ್ರಿಗೆ ಅಕ್ಕಿ ಹಾಕಿಬಿಟ್ಟು ಮಾತಾಡಿಸಿ ಕಳಿಸಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನನಗೂ ಸಹ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thank you.